ಒಂದು ಗ್ಯಾಂಗ್ಸ್ಟರ್ ಯಾಕೆ ಬರ್ತಾನೆ ಅಂತ ಒಂದು ರೀತಿ ಒಂದು ತೋರಿಸ್ತಾರೆ, ತುಂಬ ಚೆನ್ನಾಗಿದೆ. ಒಂದು ಸೋಷಿಯಲ್ ಎಂಟರ್ಟೈನ್ಮೆಂಟ್ ಇದೆ, ಪ್ಲಸ್ ಒಂದು ಡ್ರಗ್ಸು ಗಾಂಜಾ ಗಿಂಜಾ ತೊಗೊಂತಾರೆ, ಒಂದು ಸೋಷಿಯಲ್ ಎಂಟರ್ಟೈನ್ಮೆಂಟ್ ಇದೆ and love story and fighting ಎಲ್ಲ ತುಂಬ ಚೆನ್ನಾಗಿದೆ. ಯಾ.
ಮಾಡಿದ್ದಾರೆ. ಫ್ರೆಂಡ್ಶಿಪ್ ಏನಂದ್ರೆ ಧನ್ವೀರ್ ಅಣ್ಣ ನಮ್ಮ ಬಾಸ್ ಹೆಂಗಿದ್ದಾರೆ ಹಂಗೆ ಸೇಮ್ ಸ್ಟೋರಿ. ಖಂಡಿತ ನಮ್ಮ ಬಾಸ್ಗೂ ಒಂದು ಬಿಟ್ಕೊಡಲ್ಲ, ನಮ್ಮ ಧನ್ವೀರ್ ಅಣ್ಣಂಗೂ ಬಿಟ್ಕೊಡಲ್ಲ ಖಂಡಿತ.
First D boss.
First boss ಇರ್ಲಿ, ನಮ್ಮ ಧನ್ವೀರ್ ಅಣ್ಣ ಎರಡು ಜನಗೂ ಬಿಟ್ಕೊಡೋ ಮಾತೇ ಇಲ್ಲ. ನಾನು ಒಂದು ಮಾತು ಹೇಳಿದೆ, ನಮ್ಮ ಬಾಸ್ ರಿಲೀಸ್ ಆದ್ಮೇಲೆ ಥಿಯೇಟ್ರಿಗೆ ಎಂಟ್ರಿ ಹೊಡಿತೀನಿ ಅಂತ. ಇವಾಗ ಥಿಯೇಟ್ರಿಗೆ ಬಂದಿದ್ದೀನಿ. ಸೂಪರ್ ಹಿಟ್ ಮೂವಿ, ಖಂಡಿತ ಎಲ್ಲರೂ ಬಂದು ನೋಡಿ. ಹೇಟರ್ಸ್ಗೆ ಉರಿಸ್ಕೊಳ್ಳಿ.
100% ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ನಿಮ್ಗೇನು ಇಷ್ಟ ಆಯ್ತು?
ಆಕ್ಟಿಂಗ್ ಸಖತ್ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಅವರು ಸಿನಿಮಾದಲ್ಲಿ?
ಮೂವಿ ಚೆನ್ನಾಗಿದೆ.
ಮೂವಿ ಸಿನಿಮಾ
100% ಸಖತ್ತಾಗಿದೆ. ಕನ್ನಡ ಮೂವಿ ಬೆಳೆಸಬೇಕು, ಸಿಂಪಲ್.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಮದರ್ ಸೆಂಟಿಮೆಂಟು, ಕ್ಯಾರೆಕ್ಟರ್ಸ್ ಎಲ್ಲರದು ಚೆನ್ನಾಗಿದೆ.
ಸರ್, ಹೇಗೆ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್.
ತುಂಬಾ ಇಷ್ಟ ಆಗಿದ್ದು ಸೀನ್ ಯಾವ್ದು?
ಎಲ್ಲ ಥರ ಒಂದಲ್ಲ ಎರಡಲ್ಲ ಸರ್, ಎಲ್ಲ ಮೂವಿನೇ ಚೆನ್ನಾಗಿದೆಯಲ್ಲ, ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಬೇಕು? ಯಾರು ಸರ್, ಎಲ್ಲ ಕ್ಯಾಸ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಫೈಟಿಂಗ್ ಎಲ್ಲ ಹೇಗೆ?
ನೆಕ್ಸ್ಟ್ ಲೆವೆಲ್. ಡೈರೆಕ್ಟರ್ಗೆ ಚಾನ್ಸ್ ಕೊಡ್ಬೋದು ಇನ್ನೊಂದು.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಸರ್? ಸಿನಿಮಾ
ಮದರ್ ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲ ಥರ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು, ತೊಂದರೆನೇ ಇಲ್ಲ.
Thank you. ಹೇಳಂಗೈತೆ? D boss entry ಹೇಗಿತ್ತು? ಚೆನ್ನಾಗಿದೆ, ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ತಾಯಿ ಮಗನ ಸೆಂಟಿಮೆಂಟ್ ಇಷ್ಟ ಆಯ್ತು, ಚೆನ್ನಾಗಿದೆ. ವಾಮನ ಅಂದ್ರೆ ಏನು ಅನ್ನಿಸ್ತು ಸರ್?
ಸರ್, ಫಿಲಮ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಬಂದಿದೆ. ಹೀರೋ ತಾಯಿಗೋಸ್ಕರ ಏನ್ ಬೇಕಂದ್ರೂ ಮಾಡ್ತಾನೆ ಅನ್ನೋದು ತುಂಬಾ ಚೆನ್ನಾಗಿ.
ಮುದ್ದು ರಾಕ್ಷಸಿ ಸಾಂಗ್ ಕೇಳಿ ನಿಮ್ಮ ಹಸ್ಬೆಂಡ್ ಆ ಥರ ಯಾವ ಥರ ಕರೆದಿದ್ರಾ?
ಯಾವ ಥರ ಇಲ್ಲ, ಅವರೇ ಟ್ಯಾಟೂ ವರ್ಕ್ ಮಾಡಿರೋದು.
ಅಲ್ಲ ಮೇಡಮ್, ಮುದ್ದು ರಾಕ್ಷಸಿ ಸಾಂಗ್.
ತುಂಬ ಇದೆ ಅದರಲ್ಲಿ, ಚೆನ್ನಾಗಿದೆ ಸರ್. ಸಾಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಮುದ್ದು ರಾಕ್ಷಸಿ ಸಾಂಗ್ ಇಷ್ಟ ಆಯಿತು. ಮತ್ತು ತಾಯಿ ಸೆಂಟಿಮೆಂಟ್ ಸಾಂಗ್ಸ್ ಇದೆಯಲ್ಲ ಕನ್ನಡದಲ್ಲಿ, ಅದು ನಂಗೆ ತುಂಬ ಇಷ್ಟ ಆಯಿತು ಸರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ವೈಟಲ್ ಆಗಿಂತ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿದೆ. ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ಸರ್.
ಹೀರೋಯಿನ್ ಪರ್ಫಾರ್ಮೆನ್ಸ್
ಚೆನ್ನಾಗಿದೆ ಸರ್.
ಟೋಟಲ್ ಓವರ್ ಕತೆ ಹೇಗೆ ಅನ್ನಿಸ್ತು? ಸಿನಿಮಾ ಏನು?
ಎಲ್ಲೂ ಬೋರ್ ಅನ್ಸಲ್ಲ ಸರ್, ನೋಡ್ಬೋದು, ಚೆನ್ನಾಗಿದೆ. ನೋಡ್ಬೋದಕ್ಕಿಂತ ಇನ್ನೊಂದ್ಸರಿ ಬಂದು ನೋಡ್ಬೇಕು ಅನ್ನೋ ಥರ ಕ್ಯೂರಿಯಾಸಿಟಿ ಇದೆ. ಚೆನ್ನಾಗಿದೆ ಸರ್, ನಂಗೆ ಇಷ್ಟ ಆಯಿತು. ಎಲ್ಲರೂ ಬಂದು ನೋಡಲಿ ಅಂತ ಹೇಳ್ತೀವಿ ಸರ್. ನಾನು ಡಿ ಬಾಸ್ ಪಕ್ಕ ಅಭಿಮಾನಿ. ಸರ್ ಮೂವಿ ಅದಕ್ಕೋಸ್ಕರ ನಾವು ಬಂದು ನೋಡಿದ್ದು. ಚೆನ್ನಾಗಿದೆ ಸರ್, ಎಲ್ಲೂ ಬೋರ್ ಅನ್ಸಲ್ಲ ಸರ್ ಮೂವಿ, ಚೆನ್ನಾಗಿದೆ.
ಧನ್ವೀರ್ ಅವ್ರ ಜೊತೆನೇ ಸಿನಿಮಾ ನೋಡಿದ್ದೀರಾ?
ಸರ್?
ಧನ್ವೀರ್ ಅವರು ಬಂದಿದ್ರು.
ಹಾಂ, ಹೌದು ಸರ್, ತುಂಬ ಖುಷಿ ಆಯಿತು ಸರ್.
ಖುಷಿ ಆಯ್ತಾ?